Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಯಾವ ರೀತಿ ಇರುತ್ತೆ ನನ್ನ ದಿನಚರಿ ಅಂತ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನು ಬೆಳಗ್ಗೆನೇ ಟಿಫನ್ಗೆ ದೋಸೆ ಮಾಡಿದ್ದೆ. ದೋಸೆ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಅಂದರೆ ಬೆಂಡೆಕಾಯಿ ಗೊಜ್ಜು ಮತ್ತು ಕುಂಬಳಕಾಯಿ ಪಲ್ಯ ಮಾಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆ ಸಲಾಡ್ಸು. ಸೌತೆಕಾಯಿನ ಕಟ್ ಮಾಡಿ ಟಿಫನ್ನ ಮುಗಿಸ್ಕೊಂಡಿದ್ದಾಯಿತು. ಹುಡುಗರಿಗೂ ಎಲ್ಲ ತಿನ್ನಿಸಿ ಸ್ಕೂಲಿಗೆ ಬಿಟ್ಟು ಬಂದಿದ್ದಾಯಿತು. ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಇನ್ನು ಒಂದು ಬ್ಲೌಸ್ ಕಟಿಂಗ್ ಇತ್ತು ಅಂತ ಕಟಿಂಗ್ ಎಲ್ಲ ಮಾಡಿ ಸ್ಟಿಚಿಂಗ್ ಎಲ್ಲ ಮಾಡಿ ರೆಡಿ ಮಾಡಿದೆ. ಇದು ಸ್ವಲ್ಪ ಬೋಟ್ ನೆಕ್ಕಲ್ಲಿ ಬಂದಿರೋದು. ಇದ್ರ ಪಿಕ್ನು ಕೂಡ ನಾನು ಸೈಡಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಯಾವ ರೀತಿ ಅವ್ರು ನನಗೆ ಫೋಟೋಸ್ ಕಳಿಸಿದ್ರು, ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಈ ಫೋಟೋನ ಇವ್ರು ನನಗೆ ರೆಫರೆನ್ಸ್ಗೆ ಕಳಿಸಿದ್ರು, ನೋಡ್ಕೊಂಡು ಇದೇ ಥರ ಸ್ಟಿಚ್ ಮಾಡಿ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಬಂದಿದೆ ಸ್ಟಿಚಿಂಗು ಎಲ್ಲ. ಅವರು ಕೂಡ ವೇರ್ ಮಾಡಿ ನೋಡಿದ್ರು. ಇನ್ನು ಅವ್ರಿಗೆ ಪ್ಯಾಕ್ ಮಾಡಿ ಕೂಡ ನಾನು ಕೊಡ್ತಾಯಿದ್ದೀನಿ ಬ್ಲೌಸ್ನ. ಅಲ್ಲಿಂದ ನಾವು ಆ ದೀಪಾವಳಿ ಹಬ್ಬ ಇನ್ನೇನು ನಿಯರ್ ಬೈಲಿ ಇದ್ದಿದ್ದರಿಂದ ದೀಪಾವಳಿ ಹಬ್ಬಕ್ಕೆ ಸ್ವಲ್ಪ ಶಾಪಿಂಗ್ ಮಾಡೋಣ, ಅಂದರೆ ನನಗೆ ಅಗತ್ಯ ಇರೋ ವಸ್ತುಗಳನ್ನ ತೊಗೊಳೋಣ ಅಂತ ಅಂದ್ಬಿಟ್ಟು ಆದೀಶ್ವರಿಗೆ ಹೋಗಿದ್ದೆ.
Same to same.
ಅಲ್ಲಿ ನನಗೆ ರೆಫ್ರಿಜಿರೇಟರು ಮತ್ತು ವಾಷಿಂಗ್ ಮಿಷಿನ್ನು ಆ ಎರಡು ನೋಡಿದೆ.
ಸರಿ, ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ.
ಸರಿ, ನನಗೆ ಅದರಲ್ಲಿ ಆಲ್ರೆಡಿ ನನ್ನ ಹತ್ರ ರೆಫ್ರಿಜಿರೇಟರ್ ಇತ್ತು, ಫ್ರಿಜ್ಜು, ಅದರಿಂದ ಅದನ್ನೇನು ನೋಡೋಕೆ ಹೋಗಲಿಲ್ಲ. ಜಸ್ಟ್ ಅವರು ಒಂದು ಕ್ಲಿಪ್ಪಿಂಗ್ನ ಶೂಟ್ ಮಾಡಿಕೊಂಡೆ ಅಲ್ಲಿ. ಅಲ್ಲಿಂದ ನಾನು ವಾಷಿಂಗ್ ಮಿಷಿನ್ನ ನೋಡಲಿಕ್ಕೆ ಅಂತ ಬಂದೆ. ತುಂಬಾ ಚೆನ್ನಾಗಿತ್ತು. ಇದರಲ್ಲಿ ಕಂಪ್ನಿಗಳು ಕೂಡ ಚೆನ್ನಾಗಿರೋ ಕಂಪ್ನಿಗಳೇ ಇತ್ತು. ನನಗೆ ಯಾವುದ್ಯಾವ್ದು ಇಷ್ಟ ಆಗುತ್ತೆ ಅಂತ ನೋಡೋಣ ಅಂತ ಬಂದಿದ್ದೀನಿ.
ಇದು ಡಿಶ್ ವಾಷರ್, ಡಿಶ್ ವಾಷರ್ ನನ್ನ ಬಾಷ್ ಬಾಷ್ ಇಲ್ಲ, ಬಾಷ್ ಇಲ್ಲ ಅಂದ್ರೆ ಐಸ್.
ಇನ್ನು ಆ ಕಡೆ ಸೆಕ್ಷನಲ್ಲೆಲ್ಲ ನೋಡಿ, ಇನ್ನು ಈ ಕಡೆ ಸ್ಟವ್ ಸೆಕ್ಷನಿಗೆ ಕೂಡ ಬಂದೆ, ಅದನ್ನು ಕೂಡ ನೋಡೋಣ ಅಂತ ಹೇಳ್ಬಿಟ್ಟು. ಇನ್ನು ನನಗೆ ಒಂದು 4 ಬರ್ನಲ್ ಸ್ಟವ್ ಬೇಕಿತ್ತು ಅಂತ ನೋಡೋಣ ಅಂತ ಬಂದೆ. ನನ್ನ ಕಿಚನ್ ಕೌಂಟರ್ ಟಾಪ್ ಇರೋದು ಸ್ವಲ್ಪ ಚಿಕ್ಕದು, ಅದರಿಂದ ನಾನು 4 ಬರ್ನಲ್ ತೊಗೊಂಡ್ರೆ ನನಗೆ ಯೂಸ್ ಆಗೋಲ್ಲ ಮತ್ತು ಸ್ಪೇಸ್ ತುಂಬ ಆಕ್ಯುಪೈ ಮಾಡುತ್ತೆ ಅಂತ ಹೇಳ್ಬಿಟ್ಟು ಆ 2 ಬರ್ನಲ್ ಸ್ಟವ್ನ ನೋಡಿದ್ದಾಯಿತು.
ತಾತ ಇಲ್ಲಿ, ತಾತ ಇಲ್ಲಿ.
ಇನ್ನು ಅದಾದಮೇಲೆ ಆ ವಾಷಿಂಗ್ ಮಿಷಿನ್ದು ರಿವ್ಯೂ ಕೊಡೋಕ್ಕಂತ ಬಂದಿದ್ದಾರೆ. ಇನ್ನು ವಾಷಿಂಗ್ ಮಿಷಿನ್ನು ಎಲ್ಲ ಬುಕ್ ಮಾಡಿ ಮತ್ತು ಗ್ಯಾಸ್ ಸ್ಟವ್ ಕೂಡ ಆವಾಗಲೇ ತೊಗೊಂಡು ಇವಾಗ ಮನೆಗೆ ಹೋಗ್ತಾಯಿದ್ದೀವಿ. ಮನೆಗೆಲ್ಲ ಹೋಗಿದ್ಮೇಲೆ ಸ್ಟವ್ ಎಲ್ಲ ಪೂಜೆ ಮಾಡಿದ್ದಾಯಿತು. ಅದಾದಮೇಲೆ ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡಿಟ್ಟಿದ್ದೆ ಬೆಳಗ್ಗೆನೇ, ಅದನ್ನು ಕೂಡ ಕಸ್ಟಮರ್ಗೆ ತಲುಪಿಸ್ಬೇಕಾಗಿತ್ತು. ಆ ಡಿಸೈನ್ ಯಾವ ರೀತಿ ಇದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಬೋಟ್ ನೆಕ್ ಡಿಸೈನ್, ಇವಾಗಂತೂ ತುಂಬಾ ಟ್ರೆಂಡಿಂಗ್ ಆಗಿದೆ ಈ ಬ್ಲೌಸ್ ಡಿಸೈನು. ಇನ್ನು ಸ್ಯಾರಿಗೆ ಕುಚ್ಚನ್ನ ಕಟ್ಬಿಟ್ಟು ಬ್ಲೌಸ್ನು ಕೂಡ ಈ ರೀತಿಯಾಗಿ ಸ್ಟಿಚ್ ಮಾಡಿ ಕೊಟ್ಟಿದ್ದಾಯಿತು ಕಸ್ಟಮರ್ಗೆ. ಇವರು ಕೂಡ ವೇರ್ ಮಾಡಿ ನೋಡಿದ್ರು, ಇವ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ಇನ್ನು ನೈಟು ಊಟಕ್ಕೆ ಅಂತ ಹೇಳ್ಬಿಟ್ಟು ಅನ್ನ ರಸಂ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು.
ಕೀರ್ತನೆ, ಕೀರ್ತನೆ, ಒಂದು ನಿಮಿಷ ಕಾಯ್ದು.
ಸಿಂಪಲಾಗಿ ಇವತ್ತಿನ ದಿನನ ಮುಗಿಸಿದ್ವಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.